ಇನ್ನು Arjun Janya ಸರ್ ಅಂತ ಹೇಳಿದ್ರೆ ಅವರ ಒಂದು ಮ್ಯೂಸಿಕ್ ಡೈರೆಕ್ಷನಲ್ಲಿ ಹಾಡೋದು ಅಥವಾ ಅವ್ರು ಯಾರಿಗಾದ್ರೂ ಚಾನ್ಸ್ ಕೊಟ್ಟರು ಅಂದರೆ ಅವರ ಕರಿಯರ್ ಗ್ರಾಫ್ ಟಾಪಲ್ಲಿ ಹೋಗುತ್ತೆ ಅನ್ನುವಂಥ ನಂಬಿಕೆ ಸರಿಗಮಪದಲ್ಲಿ ಹಾಡಿರುವಂಥ ಕಂಟೆಸ್ಟೆಂಟ್ಸಿಗಾಗಿರ್ಬೋದು, ಸೊ ನಿಮ್ಮ ಅಂಡರಲ್ಲಿ ಯಾರೆಲ್ಲ ಕೆಲಸ ಮಾಡಿದ್ದಾರೆ ಅವ್ರಿಗೂ ಇರುತ್ತೆ ಸರ್. ಸೊ ಸಂಚಿತ್ ಹೆಗ್ಡೆ ಅವರ ಒಂದು ಏನು ಲೈಫ್ ಕರಿಯರನ್ನು ನೋಡ್ತಾ ಹೋದರೆ, ಸಿಂಗಿಂಗ್ ಕರಿಯರನ್ನು ನೋಡಿದ್ರೆ ಅದರಲ್ಲಿ ಗೊತ್ತಾಗತ್ತೆ. ಸೊ ಹೇಗೆ ನೀವು ಹೊಸ ಸಿಂಗರ್ಸನ್ನು ಇಂಟ್ರೊಡ್ಯೂಸ್ ಮಾಡೋದು ಅಥವಾ ಹೇಗೆ ಸೆಲೆಕ್ಷನ್ ಮಾಡ್ತೀರಿ, ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
ಮೊದಲನೇದಾಗಿ ನನಗೆ ಹೊಸ ಯೂನಿಕ್ ವಾಯ್ಸು ಅದು ಕನ್ನಡದಲ್ಲೇ ಇದ್ದರೆ ಬಹಳ ಖುಷಿ. ಯಾಕಂದರೆ ನಾವು ಕನ್ನಡದಲ್ಲೇ ಫುಲ್ ಟ್ಯಾಲೆಂಟ್ ತುಂಬೋಗ್ಬೇಕು ಅನ್ನೋದೇ ನಮ್ಮ ಆಸೆ. ಸೊ ಅದು ಸರಿಗಮಪಲ್ಲಿ ನನಗೆ ಯಾವಾಗ ಆ ಥರದ್ದು ಫುಲ್ ದೇಶನಲ್ಲಿ ಅವರು ರೀಚ್ ಆಗ್ಬೋದು ಅನ್ನೋ ಟ್ಯಾಲೆಂಟ್ಸ್ ಕಾಣ್ತಿದ್ದಾರೆ, ಆವಾಗ ಅವರೆಲ್ಲರಿಗೂ ಅಲ್ಲೇ ನನ್ನ ಕೈಯಲ್ಲಿ ಆದಷ್ಟು ಅವ್ರಿಗೆ ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡಿ ನನ್ನ ಸ್ಟುಡಿಯೋನಲ್ಲಿ ಕರೆಸಿ ಆ ಥರ ಹಾಡಿಸಿದ್ದೀನಿ. ಅದು ಸಂಚಿತ್ ಹೆಗಡೆ ಅವರ ಮೊದಲನೇ ಟೈಮ್ ಹಾಡಿದಾಗ್ಲೇ ಗೊತ್ತಿತ್ತು ನಮಗೆ ಇವರು ಖಂಡಿತವಾಗ್ಲೂ ತುಂಬ ದೊಡ್ಡ ಸಿಂಗರ್ ಆಗ್ತಾರೆ, ತುಂಬ ಯೂನಿಕ್ ವಾಯ್ಸ್ ಇದೆ ಅಂತ. ಅದೇ ರೀತಿ ನಮ್ಮ ಐಶ್ವರ್ಯ ರಂಗರಾಜನ್ ಅವ್ರು ಹಾಡಬೇಕಾದ್ರೂ ಇದೊಂದು ಕನ್ನಡಕ್ಕೆ ಆಸ್ತಿ ಆಗ್ತಾರೆ ಅಂತ ಗೊತ್ತಿತ್ತು. ಸುನೀಲ ಯಾವಾಗ ಅವ್ರು ಹಾಡ್ಬೇಕಾದ್ರೆ ಅವ್ರದ್ದೇ ಒಂದು ಬೇರೆ ಸ್ಟೈಲ್ ಆಫ್ ಸಿಂಗಿಂಗ್ ಇದೆ, ರೈಟಿಂಗ್ ಇದೆ, ಕಂಪೋಸಿಂಗ್ ಸ್ಕಿಲ್ ಇದೆ. ಸೊ ಅವರು ಈಗ ಪೃಥ್ವಿ ಭಟ್ ಅಂತ ಒಬ್ಬರು ಹಾಡ್ತಾ ಇದ್ದಾರೆ, ತುಂಬ ಅದ್ಭುತವಾದ ಸಿಂಗರ್. ಯಾರಲ್ಲಿ ಆ ಮೇಜರ್ ಪ್ಲಸ್ ಪಾಯಿಂಟ್ಸ್ ಕಾಣುತ್ತೆ ಅವರು ಒಂದು ಮ್ಯಾಜಿಕ್ ಕ್ರಿಯೇಟ್ ಮಾಡ್ಬೋದು ಅಂತ. ಕೀರ್ತನ್ ಹೊಳ್ಳ ಅವರಾಗಲಿ, ಆ್ಯಂಡ್ ನಮ್ಮ ಈಗ ಜಸ್ಕರಣ್ ಸಿಂಗು, ಇನ್ನೊಬ್ಬರು ರಜತ್ ಹೆಗಡೆ ಅಂತ ಇದ್ದಾರೆ, ಅವರು ಕೂಡ ತುಂಬ ಒಳ್ಳೆ ಸಿಂಗರ್. ಸೊ ಈ ಥರ ನೀವು ಹೇಳ್ತಾ ಹೋದರೆ ಒಂದು 7-8 ಸಿಂಗರ್ ಹೆಸರು ಈಗಲೇ ಹೇಳಿದೆ ನಾನು. ಸೊ ಇವರೆಲ್ಲರೂ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಆಫ್ ಹಾಡುಗಾರಿಕೆಯ ಸ್ಕಿಲ್ಸ್ ಇರೋಂಥ ಸಿಂಗರ್ಸು. ಸೊ ಇವ್ರನ್ನೆಲ್ಲ ಒಂದು ಚಿಕ್ಕದಾಗಿ ನಮ್ಮ ಕೈಯಲ್ಲಿ ಆದಷ್ಟು ನಮ್ಮ ಹತ್ರ ಸಿನಿಮಾ ಇದ್ದಾಗ ಅವ್ರಿಗೆ ಅವಕಾಶ ಕೊಟ್ಟರೆ ಅದು ಕನ್ನಡಕ್ಕೆ ಒಂದು ಆಸ್ತಿ ಆಗುತ್ತೆ. ಎಲ್ಲ ಸಿಂಗರ್ಸು, I mean ಎಲ್ಲ ಕಂಪೋಸರ್ಸು ಅವ್ರನ್ನ ಯೂಸ್ ಮಾಡ್ತಾ ಇದ್ದಾಗ ಹಾಡುಗಳ ಶೈಲಿ ಬದಲಾಗ್ತಾ ಹೋಗುತ್ತೆ. ಸಿಂಗರಿಂದ ಆ ಹಾಡುಗಳು ಹುಟ್ಟಿರೋ ಹಾಡು ಅದೊಂದು ರೂಪ ತಗೊಳುತ್ತೆ. ಅದು ವೆರಿ ಇಂಪಾರ್ಟೆಂಟ್ ವಾಯ್ಸಸ್. ಸೊ ಆ ವಾಯ್ಸಸ್ ಡಿಫ್ರೆಂಟಾಗಿ ಕಾಣಿದಾಗ ನಾನು ಅವಕಾಶ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಅದು ವರ್ಕ್ ಆದರೆ ದೇವ್ರ ಇಚ್ಛೆ, ವರ್ಕ್ ಆಗಿದೆ ಇವತ್ತವರೆಗೂ.
ಸೊ ಇದಿಷ್ಟು ಕೂಡ Arjun Janya ಅವರ ಜೊತೆಗಿನ ಮಾತು, ಅವರ ರುಟೀನ್ ಹಾಗೆಯೇ ಮುಂಬರುವಂತಹ ಚಿತ್ರ 45 ಬಗ್ಗೆನೂ ಕೂಡ ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಂಡ್ರು. ಜೊತೆಗೆ ಈ ಸಿನಿಮಾ ಕೂಡ ತುಂಬ ವಿಭಿನ್ನ ಕ್ಯಾರೆಕ್ಟರ್ಗಳಲ್ಲಿ ಎಲ್ಲರೂ 3 ಸ್ಟಾರ್ ನಟರು ಕಾಣಿಸ್ಕೊಳ್ತಾರೆ. ಸೊ ಖಂಡಿತವಾಗಿಯೂ ನೀವು ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾವನ್ನು ನೋಡಬೇಕು ಅನ್ನುವಂಥ ಮಾತುಗಳು. ಹಾಗೇನೆ ಯಾವ ರೀತಿ ಒಂದು ಸಿನಿಮಾ ಸಿಂಗರ್ಗಳ ಕರಿಯರ್ ಆಗಿರ್ಬೋದು, ಹೇಗೆ ಅದು ಗ್ರಾಫ್ ಅಥವಾ ಹೇಗೆ ಸೆಲೆಕ್ಷನ್ ನಡೆಯುತ್ತೆ ಎಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಂಡ್ರು. ಕ್ಯಾಮರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, vijayavani, ಬೆಂಗಳೂರು.